ಜೀವನದೊಳಗೆ ಮುಮುಕ್ಷು, ಅಭ್ಯಾಸಿ ಮತ್ತು ಅನುಭವಿ ಮತ್ತು ಆರೂಢ ನಾಲ್ಕು ತೆರನಾದಂಥ ಇಲ್ಲಿ ಅಭ್ಯಾಸವನ್ನು ಹೇಳ್ಕೊಡ್ತಾರೆ. ಮುಮುಕ್ಷು ಅಂದರೆ ಯಾರು, ಅನುಭವಿ ಅಂದರೆ ಯಾರು, ಅಭ್ಯಾಸಿ ಅಂದರೆ ಯಾರು ಮತ್ತು ಆರೂಢ ಅಂದರೆ ಯಾರು? ಕೊನೆ ಲಕ್ಷಣ ಅಂತಂದ್ರೆ ಆರೂಢ. ಈ ರೀತಿ ತೆರನಾದಂಥ ನಾಲ್ಕು ತೆರನಾದಂಥ ಅಭ್ಯಾಸವನ್ನು ಇಲ್ಲಿ ಮುಮುಕ್ಷು ಮಾಡಲೇಬೇಕು. ಮೊದಲು ಯಾವುದನ್ನು ಮುಕ್ತಿಯನ್ನು ಅವ ದೊರಿಬೇಕಂತಂದ್ರೆ ನಾ ಏನನ್ನು ಮಾಡಬೇಕು ಮಾಡಬೇಕಂತಂದ್ರೆ ನಾನು ಮುಮುಕ್ಷತ್ವವನ್ನು ಪಡಿಬೇಕಾಗೈತೆ ಅನ್ನೋದು ಅವಂದು ಇಚ್ಛೆ ಗಟ್ಟಿಯಾಗಿರ್ಬೇಕು. ಮತ್ತು ಶಾಸ್ತ್ರೋ ಅಭ್ಯಾಸವಂತೂ ಇರಲೇಬೇಕು. ಮತ್ತು ಶ್ರವಣ, ಮನನ, ನಿಧಿಧ್ಯಾಸ ಇವೆಲ್ಲವೂ ದಿನಪಾಠದಂತೆ ಇರಬೇಕು. ಆದರೂ ಮನನವಂತೂ ಗಟ್ಟಿ ಆಗ್ತಾ ಗಟ್ಟಿ ಆಗ್ತಾ ಗಟ್ಟಿ ಆಗ್ತಾ ಹೋಗ್ಬೇಕು ಮನನ. ಆದರೂ ಸಹಿತ ಹೊರಗಿನ ಕರ್ಮ ಬೆನ್ನ ಬಿಡೋದು ಅಂದರು. ಆರಿಂದ ಏನಾಗವುದು, ಆರಿಂದ ಏನು ಆಗುದರ ಆಗೈತಿ, ಏನು ಆಗಬೇಕಾಗೈತಿ, ಕರ್ಮವಿಧಿ ಬೆನ್ನ ಬಿಡುದು. ಯಾವುದೇ ಒಂದು ಜೀವಿ ಇರಲಿ, ಅದು ಒಬ್ಬರಿಗೂ ಕರ್ಮ ಅನ್ನೋದು ವಿಧಿ ಬೆನ್ನು ಬಿಟ್ಟಿಲ್ಲದು. ಆರೂಢಾಗಲಿ, ಅನುಭವಿ ಆಗಲಿ, ಅಭ್ಯಾಸಿ ಆಗಲಿ, ಮುಮುಕ್ಷು ಆಗಲಿ, ಯಾರಾಗಲಿ ಅವರವರ ಕರ್ಮ ಅವರವರು ಉಣ್ಣಲೇಬೇಕು. ಅದಕ್ಕೆ ಹೊತ್ತನಲ್ಲ ಯೇಸು ತನ್ನ ಶಿಲುಬೆಯನ್ನು, ಆತನ ಕರ್ಮ ಇತ್ತದು. ಅಂಥ ಉದ್ದವಾದ ಶಿಲುಬೆ ಮತ್ತು ಅಷ್ಟು ವಜ್ಜೆ ಇತ್ತದು. ಭಯಂಕರ ಭಾರವನ್ನು ಆತ ಕೊನೆಯವರೆಗೂ ಹೊರಬೇಕಾಗ್ತದು. ಮೊದಲು ಜನರ ಭಾರವನ್ನು ಹೊತ್ಕೋತ ಹೊತ್ಕೋತ ಹೋದ, ಅವರನ್ನು ಮುಮುಕ್ಷು ಕಡೆ ಒಯ್ಬೇಕು ಒಯ್ಬೇಕು ಅಂತಂದು ಕೊನೆಗೆ ತನ್ನ ಶಿಲುಬೆಯನ್ನು ತಾನೇ ಹೊರಬೇಕಾದ. ಅಂದ್ರೆ ಹೊರುದಂಗು ಮೊದಲಿನಿಂದಲೂ ಎಂದಿಗೂ ಬಿಡಲಿಲ್ಲ. ಅಂಥವ್ರೆ ಆರೂಢಾಕ್ಕಾರ. ಆದ್ರೆ ಅವ ತಿಳ್ಕೊಂಡನು ನನ್ನ ಸಾವು ನನ್ನ ಬೆನ್ನಿಂದ ಐತಲ್ಪ ಅಂತಂದು ಯಾವುದನ್ನು ಆರೂಢ ತಿಳ್ಕೊಳೋದಿಲ್ಲ. ಅದು ಕೇವಲ ಶರೀರಕ್ಕೆ ಮಾತ್ರ ಸೀಮಿತ, ಅದು ಆರೂಢಂದು. ಆದ್ರೆ ಅನುಭವಿ ಎಲ್ಲ ಕರ್ಮವನ್ನು ನೋಡ್ತಿರ್ತಾನೆ. ಶ್ರವಣ, ಮಿನನ, ಮನನ, ನಿಧಿಧ್ಯಾಸ, ಶಾಸ್ತ್ರಾವಲೋಕನ, ವೇದಾಂತಗಳ ಅಭ್ಯಾಸ, ಉಪನಿಷತ್ತುಗಳನ್ನು ಕೇಳುವುದು ಎಲ್ಲವನ್ನು ಮಾಡ್ತಿರ್ತಾನೆ. ಕರ್ಮವನ್ನು ಅದ್ರ ಜೊತೆಗೆ ಮಾಡ್ತಿರ್ತಾನೆ. ಆದ್ರೆ ನಾನು ಮಾಡೀನಿ ಅನ್ನುವ ಹಮ್ಮು ಆತನಲ್ಲಿ ಇರಕೂಡದು. ಮತ್ತು ಹಮ್ಮು ಇತ್ತು ಅಂತಂದ್ರೆ ಕೇವಲವ ಕಾಣಲಿಕ್ಕೆ ಶರೀರ ಮಾತ್ರ ಅಕ್ಕನವ.
ಆದ್ರೆ ಅನುಭವಿ ಆಗೋದಿಲ್ಲ. ಹೀಗೆ ಅಭ್ಯಾಸಿ ಆದವ ಯಾವ ರೀತಿ ಇರ್ತಾನಂತಂದ್ರೆ, ನಾನು ಇನ್ನೂ ಕಲಿಬೇಕು, ಇನ್ನೂ ಕೇಳಬೇಕು ಅನ್ನುವ ರೂಢಿಯಲ್ಲಿರ್ತಾನವ. ಹೊಸ ಪಥದೊಂದಿಗೆ ನನ್ನ ಪಥವನ್ನು ನಾನು ಜೋಡಿಸಿಕೊಳ್ಳಬೇಕಂತಿರ್ತಾನವ. ಅನುಭವಿ,ಅಭ್ಯಾಸಿ ಈ ರೀತಿ ತೆರನಾದಂಥ ಈ ಸುಗುಣದೊಳಗೆ ಮುಮುಕ್ಷು.